ನೈತಿಕ ಪೊಲೀಸ್ ಗಿರಿ ಖಂಡಿಸಿ ಗಂಗಾವತಿಯಲ್ಲಿ ಜ್ವಾಲಾಮುಖಿ ಪ್ರತಿಭಟನೆ. ಸುಳ್ಳು ಮೊಕದ್ದಮೆ ಹಿಂಪಡೆಯಿರಿ, ಹಿಂದೂ ಜಾಗರಣಾ ವೇದಿಕೆಯ ಅಲ್ಟಿಮೇಟಂ. ಶ್ರೀಕೃಷ್ಣ ದೇವರಾಯ ವೃತ್ತದಲ್ಲಿ ಮಾನವ ಸರಪಳಿ ಆರೋಪಿಗಳ ಬಂಧನಕ್ಕೆ ಘೋಷಣೆ. ಟೈರ್ಗೆ ಬೆಂಕಿ ಹಚ್ಚಲು ಮುಂದಾದ ಪ್ರತಿಭಟನಾಕಾರರನ್ನು ತಡೆದು ಪರಿಸ್ಥಿತಿ ನಿಯಂತ್ರಿಸಿದ ಡಿವೈಎಸ್ಪಿ. ಗಂಗಾವತಿಯಲ್ಲಿ ಕಳೆದ ದಿನಗಳ ಹಿಂದೆಯಷ್ಟೇ ನಡೆದಂತಹ ಘಟನೆ ಇದು. ಅಂದರೆ ಫೆಬ್ರವರಿ ಮೂರರಂದು ಅನ್ಯಕೋಮಿನ ಕುಟುಂಬದ ವೈಯಕ್ತಿಕ ಕಲಹದ ಹಿನ್ನೆಲೆ ಗಂಗಾವತಿ ಬಸ್ ನಿಲ್ದಾಣದಲ್ಲಿ ಸಂಭವಿಸಿದ ಘಟನೆಯನ್ನ ಖಂಡಿಸಿ ಹಿಂದೂ ಜಾಗರಣಾ ವೇದಿಕೆಯ ನೇತೃತ್ವದಲ್ಲಿ ಇಂದು ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಫೆಬ್ರವರಿ ಮೂರರಂದು ಕೌಟುಂಬಿಕ ಕಲಹದ ಹಿನ್ನೆಲೆ ಊರಿಗೆ ತೆರಳಲು ಮುಂದಾದ ಮಹಿಳೆ ಹಾಗೂ ಮಕ್ಕಳನ್ನ ಗಂಡನ ಮನವಿಯ ಮೇರೆಗೆ ಕರೆತರುವುದಕ್ಕಾಗಿ ಬಂದಿದ್ದ ವೆಂಕಟೇಶ್ ಎಂಬ ಯುವಕನ ಮೇಲೆ ಕೆಲವರು ಅಪಾರ್ಥ ಮಾಡಿಕೊಂಡು ದೌರ್ಜನ್ಯ ಎಸಗಿದ್ದಾರೆಂದು ಆರೋಪಿಸಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದ ಯುವಕ ಮತ್ತು ಅವನ ಕುಟುಂಬದವರ ವಿರುದ್ಧ ದಾಖಲಾಗಿರುವ ಮೊಕದ್ದಮೆಗಳನ್ನು ಹಿಂಪಡೆಯಬೇಕು ಎಂದು ಪ್ರತಿಭಟನಾಕಾರರು ಪೊಲೀಸ್ ಇಲಾಖೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುವ ಮೂಲಕ ಒತ್ತಾಯಿಸಿದರು. ಪ್ರತಿಭಟನಾಕಾರರು ನಗರದ ಶ್ರೀಕೃಷ್ಣದೇವರಾಯ ವೃತ್ತದಲ್ಲಿ ಮಾನವ ಸರಪಳಿ ರಚಿಸಿ ಆರೋಪಿಗಳನ್ನು ಬಂಧಿಸಬೇಕು ಎಂದು ಘೋಷಣೆ ಕೂಗಿದರು. ಈ ವೇಳೆ ಕೆಲವರು ಟೈರ್ಗೆ ಬೆಂಕಿ ಹಚ್ಚಲು ಮುಂದಾದಾಗ ಪೊಲೀಸರು ತಡೆಗಟ್ಟಿದರು. ಇದರಿಂದಾಗಿ ಪ್ರತಿಭಟನಾಕಾರರು ಮತ್ತು ಪೊಲೀಸರ ನಡುವೆ ಕೆಲ ಕಾಲ ವಾಗ್ವಾದ ನಡೆಯಿತು. ಸ್ಥಳಕ್ಕಾಗಮಿಸಿದ ಡಿವೈಎಸ್ಪಿ ಜೆಎಸ್ ನ್ಯಾಮಗೌಡರವರು ಪರಿಸ್ಥಿತಿಯನ್ನು ನಿಯಂತ್ರಿಸಿ ಪ್ರಕರಣದ ಬಗ್ಗೆ ಕೂಲಂಕುಷವಾಗಿ ತನಿಖೆ ನಡೆಸಲಾಗುತ್ತಿದೆ ಎಂದು ತಿಳಿಸಿದರು ಮತ್ತು ಕಾನೂನು ಕ್ರಮದಡಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು. ಪ್ರತಿಭಟನೆ ಹಿನ್ನೆಲೆಯಲ್ಲಿ ಕೆಲಕಾಲ ವಾಹನ ಸಂಚಾರ ಅಸ್ತವ್ಯಸ್ತಗೊಂಡಿತು. ಬಳಿಕ ಪ್ರತಿಭಟನಾಕಾರರು ತಹಸೀಲ್ದಾರರ ಮೂಲಕ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಂಸದ ಶಿವರಾಮೇಗೌಡ, ಮಾಜಿ ಶಾಸಕ ಪರಣ್ಣ ಮುನವಳ್ಳಿ, ಸಮಾಜದ ಅಧ್ಯಕ್ಷ ತಿಪ್ಪಣ್ಣ ಕನಕಪ್ಪ ಮಡಿವಾಳ್, ಚಿದಾನಂದಪ್ಪ, ಗುರುರಾಜ್, ವಿರೂಪಾಕ್ಷಿ ಸೇರಿದಂತೆ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು.
ಈಗ ಅಮಾಯಕ ಹುಡುಗ ಮೇಲೆ ಈ ಪ್ರಕರಣ ಈ ಪ್ರಕರಣ ಆದ್ರೆ ಮುಂದಿನ ದಿನಗಳಲ್ಲಿ ನಡೀಬಾರ್ದು ಅಷ್ಟೇ ಸರ್. ನೋಡ್ರಿ.
ಈಗಾಗಲೇ ಹಿಂದೂ ಜಾಗರಣ ವೇದಿಕೆ ಇವತ್ತು ಜಾಗೃತ ಆಗಿದೆ ಎಂಬ ಮಾತನ್ನು ಹೇಳಲೇಬೇಕಾಗುತ್ತೆ. ಯಾಕಂದ್ರೆ ಮೇಲಿಂದ ಮೇಲೆ ಆಗ್ತಕ್ಕಂಥದ್ದು ಸಣ್ಣ ಸಣ್ಣ ಸಮಾಜಗಳ ಮೇಲೆ ದೌರ್ಜನ್ಯ, ಅವ್ರ ಮೇಲೆ ಆಗ್ತಕ್ಕಂಥ ಹಿಂಸೆ, ಅವರ ಬದುಕನ್ನೇ ಹಾಳು ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ.
ಅದಕ್ಕೆ ಮಾನ್ಯ ಡಿ ಎಸ್ ಪಿ ಸಾಹೇಬರು ಉತ್ತರ ಕೊಡ್ತಾರೆ, ಇಲ್ಲ ಅಂತಲ್ಲ. ಆದ್ರ ನಮ್ಮದು ಎರಡೆರಡು ಬೇಡಿಕೆ ಏನಂದ್ರ, ಯಾರು ಈ ಪ್ರಕರಣದ ಹಿನ್ನೆಲೆ ಹಿಂದಿದಾರೋ ಅವ್ರನ್ನ ಕೂಡಲೇ ಬಂಧಿಸ್ಬೇಕು. ಏನಂದ್ರ ನಾಲ್ಕು ಜನ ಬರ ಬಂಧಿಸಿವಿ ಅಂತ ಮೊದಲೇ ದಿವಸ ಹೇಳಿದ್ವಿ. ಮಾನ್ಯ ಏಳು ಜನ ಬಂಧಿಸ್ಯಾರ. ಉಳ್ಕಿದ್ರೆ ಯಾರ್ಯಾರು, ಅವರಿಂದ ಯಾರಿದಾರ, ಅವ್ರನ್ನ ಮೊದಲು ಪುಂಗಿ ಬಂದ್ ಮಾಡ್ರಿ. ಇಲ್ಲಾಂದ್ರೆ ಏನಾಗುತ್ತಾ, ಪದೇ ಪದೇ ಈ ತರದ ಘಟನೆಗಳು ನಡೀತಾವ. ನಿಮಗೆ ಗೊತ್ತು ಯಾವಾಗ ಯಾವಾಗ ಈ ತರ.
ಅಲ್ಲಿ ಸೇರಿರುವಂಥ ಎಲ್ಲ ಗೂಂಡಾಗಳು ಅವನಿಗೆ ಕೊನೆಯ ವಾರ್ನಿಂಗ್ ಕೊಟ್ಟಿದ್ದು, ಇವನಿಗೆ ಗಾಂಜಾ ತಿನ್ನಿಸಿ ರೈಲ್ವೆ ಟ್ರ್ಯಾಕಿನ ಮೇಲೆ ಮುಗಿಸಿ ಹೋಗೋಣ ಅಂತ ಹೇಳಿ ಮುಸಲ್ಮಾನರು ಗೂಂಡಾಗಳು ಹೇಳಿದರು. ಹಾಗಾದರೆ ಗಂಗಾವತಿಯಲ್ಲಿ ಗಾಂಜಾ, ಡ್ರಗ್ಸ್ ಅದ್ರ ಪ್ರಭಾವದಿಂದನೇ ಈ ಗಲಾಟೆಗಳು ನಡೀತಾ ಇದ್ದಾವೆ. ಹಂಗಾಗಿ ಯಾರು ಅವ್ರು ಇದ್ರಲ್ಲ, ಅವ್ರಿಗೆ ಗಾಂಜಾ ಮಾರೋರು ಗೊತ್ತು, ಗಾಂಜಾ ವ್ಯಾಪಾರ ಮಾಡ್ತಿದಾರೆ ಅಂತ ಅನಿಸ್ತದೆ.
ಯಾರು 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 ಇರುವಂತ ಸನ್ಮಾನ್ಯ ಶ್ರೀ ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ಪರಮ ಮುರಳಿ ಸರ್ ಅವರೇ, ಮಾಜಿ ಎಂ ಪಿ ಸರ್ ಆದಂಥ ಶಿವರಾಮ್ ಗೌಡ ಸರ್ ಅವರೇ, ಅಯ್ಯನ್ ಗೌಡ್ರೆ ಹಾಗೂ ಈ ಸಭೆಯಲ್ಲಿ ಆ, ಭಾಗಿಯಾಗಿರುವಂಥ ಎಲ್ಲ ಮುಖಂಡರೇ ಹಾಗೂ ನನ್ನ ಅಣ್ಣ ತಮ್ಮಂದಿರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ತಮಗೆಲ್ಲ ಗೊತ್ತಿರೋ ಹಾಗೆ ಆ, ನಿನ್ನೆ ತಾವೆಲ್ಲರೂ ಪತ್ರಿಕೆಯಲ್ಲಿ ನೋಡಿರ್ಬೋದು, ಇವತ್ತು ಯಾ- ಇಸ್ರೇಲ್ ಮ- ಮಹಿಳೆ ಮತ್ತು ಹಿಂದಗಡೆ ನಮ್ಮ ಭಾರತದ ಮಹಿಳೆ ಹಾಗೂ ಒಬ್ಬ ನಮ್ಮ ದೇಶದ ಒಬ್ಬನ ಕೊಲೆ ಆಗಿದ್ದವನಂತ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಮಾನ್ಯ ದೋಷವನ್ನು ಸಲ್ಲಿಸಿ ನಿನ್ನೆ ಮಾನ್ಯ ನ್ಯಾಯಾಲಯ ಮೂರು ಜನ ಆರೋಪಿತರಿಗೆ ಗಲ್ಲು ಶಿಕ್ಷೆಯನ್ನ ಅವಾರ್ಡ್ ಮಾಡಿದೆ ಅನ್ನೋದು ತಮಗೆಲ್ಲ ಗೊತ್ತು.
ನೀವೇನು ಹಿಡ್ಕೊಂಡ್.
ಇದು ಪೊಲೀಸ್ ಇಲಾಖೆ ಮಾಡಿದಂತ ಒಂದು ಆ, ರತ್ನ. ಎಲ್ಲೇ ನಮ್ಮ Koppal ಜಿಲ್ಲೆಯಲ್ಲೇ ಒಂದು ಗಲ್ಲು ಶಿಕ್ಷೆ ಆಗಿರಲಿಲ್ಲ, ಇದು ಮೊದಲನೇ ಗಲ್ಲು ಶಿಕ್ಷೆ. ಅದನ್ನು ಪೊಲೀಸ್ ಇಲಾಖೆಯವರು ಅಗದಿ ಆ, ಚಾಣಾಕ್ಷತನದಿಂದ ಹಾಗೂ ಗರ್ವದಿಂದ ಹಾಗೂ ಧೈರ್ಯದಿಂದ ಅದನ್ನು ಎದುರಿಸುವಂತಿಕೊಂಡು ಹೇಳಿಕೆ ತಮಗೆ ಹೇಳಿಕೆ ಇಚ್ಛಪಡ್ತೇನೆ. ಒಂದನೇದು. ಎರಡನೇದು ವೆಂಕಟೇಶನ್ ಪ್ರಕರಣ. ವೆಂಕಟೇಶನ್ ಪ್ರಕರಣ ಸಹಿತ ಆದ ಕೂಡಲೇ ಮಾನ್ಯ ಸರ್ ಪರಮಳ್ಳಿ ಸರ್, ಶಿವರಾಮಗೌಡ ಸರ್, ಗೌಡ್ರು ಮತ್ತು ಸುಮಾರು ಚೌಡ್ಕಿ ಎಲ್ಲರೂ ಬಂದಿದ್ರು. ಬಂದು ಮುಖಂಡರೆಲ್ಲ ಕೇಳಿದ್ರು. ಅದ್ರ ಪ್ರಕಾರ ರವಿಯನ್ನ ಎಂಟು ತಿಂಗಳು ಒಂದು ವರ್ಷದಿಂದ ನಮ್ಮ ಕಡೆ ಸಿಕ್ಕಿರ್ಲಿಲ್ಲ. ಅವನೂ ಸಹಿತ ವಿತಿನ್ ಫಿಫ್ಟೀನ್ ಡೇಸ್ ಹಿಡ್ಕೊಂಡು ಅವನ್ನೇ ಮತ್ತು ಗಂಗಾಧರ ಉಳಿದರೆಲ್ಲ ಹಿಡ್ಕೊಂಡು ಹದಿನಾರು ಮಂದಿ ಮೇಲೆ ಸಹಿತ ದೋಷವನ್ನು ಸಲ್ಲಿಸಿ ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿ ಈಗ ಅವ್ರು ಜೈಲಿನಲ್ಲಿ ಇದ್ದಾರೆ. ಎರಡು. ಮೂರನೇದು ಈ ನಿನ್ನೆ ಪ್ರಕರಣ, ಮೊನ್ನೆ ಪ್ರಕರಣ. ಮೊನ್ನೆ ಪ್ರಕರಣ ನಮಗೆ ರಾತ್ರಿ ಎರಡು ಗಂಟೆಗೆ ಗೊತ್ತಾದ ಕೂಡಲೇ ನಾವೇ ಹೋಗಿ ಹುಡುಗನ ಕರ್ಕೊಂಡು ಬಂದು ಹುಡುಗನ ದವಾಖಾನೆಗೆ ಟ್ರೀಟ್ಮೆಂಟ್ ಕೊಡಿಸಿ ನಂತರ ಅವ ಏನ್ ಹೇಳ್ತಾನ ಅದನ್ನೇ ಎಲ್ಲವನ್ನು ಬರೆದುಕೊಂಡು ಅವ್ರ ತಂದೆ ತಾಯಿ ತಂದೆ ಬಂದಿರಲ್ಲ.